ಹಾ, ನಿನ್ ಕುಕ್ಕರಲ್ಲಿ ಏನೇನ್ ಮಾಡ್ತೀಯಮ್ಮ?
ಏನೇ ನೋಡ್ತಿದ್ದೀರಾ? ಏನ್ ಮಾಡ್ತಾರೆ? ಅನ್ನ ಮಾಡ್ತಾರೆ, ಸಾಂಬಾರ್ ಮಾಡ್ತಾರೆ, ಪಲಾವ್ ಮಾಡ್ತಾರೆ.
ಯಾವತ್ತಾದ್ರೂ ಟೀ ಮಾಡಿದ್ಯಾ?
ಟೀನಾ?
ಹಾ, ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ Jai karnataka ravi. ಈ ಕುಕ್ಕರಲ್ಲಿ ಎಲ್ಲಾರು ಏನೇನ್ ಮಾಡ್ತಾರೆ ಹೇಳಿ? ಬಿರಿಯಾನಿ ಮಾಡ್ತಾರೆ, ಅನ್ನ ಮಾಡ್ತಾರೆ, ಸಾಂಬಾರ್ ಮಾಡ್ತಾರೆ, ಇನ್ನು ಇತ್ಯಾದಿ ಅಡಿಗೆ ಏನೇನ್ ಮಾಡ್ತಿದ್ರು ಡೈಲಿ ಎಲ್ಲ ರೆಗ್ಯುಲರ್ ಆಗಿ ಮಾಡ್ತೀರಲ್ವಾ? ಬಟ್ ಇಲ್ಲೊಬ್ರು ಟೀ ಮಾಡಿದ್ದಾರೆ, ನೋಡೋಣ ಬನ್ನಿ ಏನ್ ಮಾಡಿದ್ದಾರೆ ಅಂತ ತೋರಿಸ್ತೀನಿ ನಿಮ್ಗೆ. ನೋಡಿ, ಕುಕ್ಕರಲ್ಲಿ ಒಂದು ವಿಸಿಲ್ ಸಾಕಂತೆ ಟೀ ಮಾಡ್ಲಿಕ್ಕೆ ಇಟ್ಟಿದ್ದಾರೆ. ಒಂದ್ ವಿಸಿಲ್ ಕೂಗ್ತು ನೋಡಿ, ಇವರೇ ಮಾಡಿರೋದು. ಮೋಸ್ಟ್ಲಿ ಹೋಟೆಲ್ ಇದು, ಹೋಟೆಲ್ ಟೀ ಕಾಫಿ ಅಂಗಡಿ ಇರ್ಬೇಕು ನನ್ನ ಪ್ರಕಾರ. ಸ್ಟವ್ ಅಲ್ಲಿ ಮಾಡಿದ್ದಾರೆ, ಹೊಸ ಕುಕ್ಕರ್ ಹಾಕ್ಬಿಟ್ಟು ಪ್ರಯೋಗ ಮಾಡಿದ್ದಾರೆ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಬಟ್ ಆಗುತ್ತಾ ಇಲ್ವೋ ನನ್ಗೆ ಗೊತ್ತಿಲ್ಲ. ನೀವೇನಾದ್ರೂ ಫ್ರೀ ಇದ್ರೆ ಸ್ವಲ್ಪ ಟ್ರೈ ಮಾಡಿ ನನ್ಗೆ ಮೆಸೇಜ್ ಮಾಡಿ. ಏನೇನೆಲ್ಲ ಕಾಲ ಬಂತೋ ಗೊತ್ತಿಲ್ಲ, ಪ್ರಪಂಚ ಏನೇನಾಗುತ್ತೋ ಗೊತ್ತಿಲ್ಲ, ನೆಕ್ಸ್ಟ್ ಏನೇನ್ ಆಗ್ತಿದ್ಯೋ ಗೊತ್ತಿಲ್ಲ. ನಾವ್ ಇಷ್ಟು ವರ್ಷದಿಂದ ಕೆಲಸ ಮಾಡ್ಕೊಂಡ್ ಬರ್ತಾ ಇದೀವಿ. ಕಸ್ಟಮರ್ಗಳಿಗೆ ನಾವು ಟೀ ಮಾಡ್ಬೋದು ಅಂತ ಇನ್ಮೇಲೆ ಹೇಳ್ಬೋದು. ಇಷ್ಟ ದಿನ ಹೇಳಿರ್ಲಿಲ್ಲ, ಇನ್ಮೇಲೆ ಹೇಳ್ಬೋದು. ನಮ್ಗೆ ಗೊತ್ತಿರ್ಲಿಲ್ವಲ್ಲ ಹೇಳಲಿಕ್ಕೆ, ಇನ್ಮೇಲೆ ಹೇಳೋಣ ಅಲ್ವಾ? ಎಲ್ಲರಿಗೂ ವಂದನೆಗಳು. ದಯವಿಟ್ಟು ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೊಸೊಬ್ರನ್ನ ಬೆಳೆಸಿ. ಜೈ ಹಿಂದ್, ಜೈ ಕರ್ನಾಟಕ.